ಹಿಂದಿ ಫಿಲ್ಮ್ ಆ್ಯಕ್ಟರ್ಸ್ಗಳ ಮನೆ ತೋರಿಸಿ ಅಂತ ಹೇಳಿ, ನಿಮ್ಮ ಹಸ್ಬೆಂಡ್ ಫ್ಯಾಮಿಲಿ ಬಗ್ಗೆ ಹೇಳಿ ಅಂತ ಹೇಳಿ ಕೇಳಿದ್ದಾರೆ. ನಿಮ್ಮ ಎಜುಕೇಷನ್ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ನನ್ನ ಎಜುಕೇಷನ್ ಬಂದು ನಾವು ಡಿಮೋಟಿವೇಟ್ ಮಾಡ್ಕೊಬಾರ್ದಲ್ವ, ಬಟ್ ಏನಂತ ಅಂದರೆ ನನಗೆ ಆ್ಯಕ್ಟಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ನಾವೇ ಜಾಸ್ತಿ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋದ್ರಿಂದ ನಾವೇ ಜಾಸ್ತಿ ಹೆಣ್ಮಕ್ಳೇ ಜಾಸ್ತಿ ಇಷ್ಟಪಡ್ಬೋದು ಅಂತ ಹೇಳ್ಬೋದು. ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಎಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡ್ತಿದ್ದೀನಿ. ಏನಂತ ಅಂದರೆ ನಾನೊಂದು ಆಸ್ಕ್ ಮೇ ಕ್ವಶನ್ ಅಂತ ಹೇಳಿ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದೆ. ಅದಕ್ಕೆ ತುಂಬ ಜನ ಕ್ವಶನ್ಸ್ನ ಕೇಳಿದ್ದೀರಾ. ಸೊ ಎಲ್ಲ ಕ್ವಶನ್ಸ್ಗಳಿಗೂ ಇವತ್ತು ಆನ್ಸರ್ ಮಾಡ್ತಿದ್ದೀನಿ. ಸೊ ಮೊದಲು ವೀಡಿಯೋನ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾವ್ದು ನನ್ನ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲ ಕ್ವಶನ್ಸ್ಗಳನ್ನು ನಾನು ಈ ರೀತಿ ನೋಟ್ ಡೌನ್ ಮಾಡ್ಕೊಂಡು ಮಾಡಿಕೊಂಡಿದ್ದೀನಿ ಬುಕ್ನಲ್ಲಿ. ಸೊ ಈಸಿ ಆಗುತ್ತೆ ಹೇಳೋದಕ್ಕೆ ಅಂತ ಹೇಳಿ. ಇನ್ನು ಮೊದಲನೇ ಕ್ವಶನ್ ಬಂದು ಶಿವ ಅನ್ನೋರು ಕೇಳಿದ್ದಾರೆ. ಸೊ ಅವರು ನೀವು ಮತ್ತೆ ನಿಮ್ಮ ಹಸ್ಬೆಂಡ್ ಎಲ್ಲಿ ಮೀಟ್ ಆದ್ರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ನಾನು ಮತ್ತೆ ಹಸ್ಬೆಂಡು ಇಬ್ಬರು ಒಂದೇ ಊರಾಗಿರೋದ್ರಿಂದ ಮ ಊರಲ್ಲೇ ಮೀಟ್ ಆಗಿದ್ದು, ಅಂದರೆ ನಾರ್ಮಲ್ ಮನೆಯಲ್ಲೇ ಮೀಟ್ ಆಗಿದ್ದು ಅನ್ಸುತ್ತೆ. ಅಂದರೆ ನಮ್ಮದು ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ರಲ್ಲ ಮನೇಲಿ. ಮನೇಲಿ ಮೀನ್ಸ್ ನಮ್ಮಮ್ಮ ಮಾತ್ರ ಅಂದ್ಕೊಂಡಿದ್ದೀನಿ, ಯಾರು ಅಂದ್ಕೊಂಡಿರ್ಲಿಲ್ಲ. ನಮ್ಮಮ್ಮ ಮತ್ತು ಅವ್ರ ಮನೇಲಿ ಒಪ್ಕೊಂಡಿದ್ರು ಅಷ್ಟೇ. ಸೊ ಹಂಗಂಗೆ ಮಾತಾಡ್ಕೊಂಡು ಮೀಟ್ ಆದ್ವಿ ಮನೆಯಲ್ಲೇ. ಸೊ ಫಸ್ಟ್ ಟೈಮ್ ಯಾವಾಗ ನೋಡಿದ್ದು, ಅವ್ರು ನನ್ನ ಯಾವಾಗ ಫಸ್ಟ್ ಟೈಮ್ ನೋಡಿದ್ರು, ನಾನು ಯಾವಾಗ ಅವ್ರನ್ನ ಫಸ್ಟ್ ಟೈಮ್ ನೋಡಿದ್ದೆ ಅಂತ ಹೇಳಿ ನಮ್ಮ ಮ್ಯಾರೇಜ್ ಸ್ಟೋರಿ ವಿಡಿಯೋನಲ್ಲಿ ಶೇರ್ ಮಾಡ್ಕೊತೀನಿ. ಯಾಕಂದರೆ ಅದು ತುಂಬ ಫುಲ್ ಡೀಟೇಲ್ ಆಗಿ ಹೇಳ್ಬೇಕು, ಅದಕ್ಕೋಸ್ಕರ ಅವರು ಇದ್ದರೆ ಚೆನ್ನಾಗಿರುತ್ತೆ. ಅದು ಯಾವಾಗ ಅವ್ರು ನನ್ನ ನೋಡಿದ್ರು, ನಾನು ಯಾವಾಗ ಅವ್ರು ನೋಡಿದ್ದೆ ಅಂತ ಹೇಳೋಕ್ಕೆ ಅವರಿದ್ದರೆ ಚೆನ್ನಾಗಿರುತ್ತೆ. ಇನ್ನು ನೆಕ್ಸ್ಟು ನಾನು ಹೇಳಿದ್ದೆ ಅಂದರೆ ಮುಂಬೈನಲ್ಲಿ ನಮ್ಮ ಕನ್ನಡಿಗರೆಲ್ಲ ಮೀಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಒಪಿನಿಯನ್ ಏನು ಅಂತೆಲ್ಲ ಕೇಳಿದೆ. ಸೊ ಅದಕ್ಕೋಸ್ಕರ ತುಂಬ ಜನ ನನಗೆ ಎಲ್ಲೆಲ್ಲಿಂದ ಅವರು ಇದು ಮುಂಬೈನಲ್ಲಿ ಯಾವ್ಯಾವ ಪ್ಲೇಸಲ್ಲಿ ಇದ್ದಾರೆ ಅಂತ ಎಲ್ಲ ನಂಗೆ ಕಮೆಂಟ್ ಮಾಡಿದರು. ಸೊ ಇನ್ನೂ ಸ್ವಲ್ಪ ಜನ ಪಲ್ಲವಿ ಗೌಡ ಮತ್ತು ಸೌಜನ್ಯ ಅನ್ನೋರು ಹೌದು ಮೀಟ್ ಆಗಬೇಕು ಅಂತ ಅವ್ರಿಗೂ ಇಂಟ್ರೆಸ್ಟ್ ಇದೆ, ಮೀಟ್ ಆಗೋಣ ಅಂತ ಎಲ್ಲ ನಂಗೆ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಕಮ್ಯುನಿಟಿ ಪೋಸ್ಟ್ಗೆ ಸರಿ ಓಕೆ ಅಂದರೆ ನಾನು ಯಾವ್ದು ಲೊಕೇಶನನ್ನು ಚೂಸ್ ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ, ಅವತ್ತು ಯಾವತ್ತು ಮೀಟ್ ಆಗೋಣ ಅಂತ ಹೇಳಿ ಅವತ್ತು ಮೀಟ್ ಆಗೋಣ. ಅಂದರೆ ಇವಾಗ ಒಬ್ಬರು ತಾನೆಯಿಂದ ನೋಡ್ತಿದ್ದೀನಿ, ಒಬ್ಬರು ವಸೈ ವಿರಾರು ಮತ್ತು ಇನ್ನು ಎಲ್ಲೆಲ್ಲಿಂದನೋ ನೋಡ್ತೀವಿ ಅಂತ ನಮಗೆ ಲೊಕೇಶನ್ ಎಲ್ಲನೂ ಹೇಳಿದ್ದಾರೆ. ಸೊ ಮೀನ್ಸ್ ಅಂದರೆ ಎಲ್ರಿಗೂ ಸ್ವಲ್ಪ ಟ್ರಾವೆಲ್ ಮಾಡೋಕೆ ಈಸಿ ಆಗಬೇಕಲ್ವ. ಸೊ ಅಂಥ ಜಾಗ ಅಂದರೆ ಎಲ್ರಿಗೂ ಬರೋ ಕನ್ವೀನಿಯೆಂಟ್ ಆಗಿರಬೇಕು ಅಂಥ ಜಾಗನ ನಾವು ಡಿಸೈಡ್ ಮಾಡಬೇಕಲ್ವ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊಂಡು ನಿಮಗೆ ಡಿಸೈಡ್ ಮಾಡಿ ಹೇಳ್ತೀವಿ. ಇನ್ನು ನೆಕ್ಸ್ಟು ಬಿ ಎಂ ಮಹೇಶ್ ಅನ್ನೋರು ಹೇಳಿದ್ದಾರೆ ಹಿಂದಿ ಫಿಲ್ಮ್ ಆ್ಯಕ್ಟರ್ಸ್ಗಳ ಮನೆ ತೋರಿಸಿ ಅಂತ ಹೇಳಿ. ಸೊ ಓಕೆ, ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಆ ಆ ರೀತಿ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಇನ್ನು ಪದ್ಮಶ್ರೀ ರಾಘವೇಂದ್ರ ಅನ್ನೋರು ನಿಮ್ಮ ಹಸ್ಬೆಂಡ್ ಫ್ಯಾಮಿಲಿ ಬಗ್ಗೆ ಹೇಳಿ ಅಂತ ಹೇಳಿ ಕೇಳಿದ್ದಾರೆ. ಸೊ ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಬಗ್ಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಅಂದರೆ ಯಾಕಂದರೆ ನಾವು ಸದ್ಯಕ್ಕಂತೂ ಕಾಂಟ್ಯಾಕ್ಟಲ್ಲಿ ಇಲ್ಲ ನಾವು. ಸೊ ಅಂದರೆ ಅದು ಏನು ಕಾಂಟ್ಯಾಕ್ಟಲ್ಲಿಲ್ಲ ಏನು ಅಂತ ಎಲ್ಲ ನಿಮಗೆ ನಮ್ಮ ಮ್ಯಾರೇಜ್ ಸ್ಟೋರಿ ವೀಡಿಯೋನಲ್ಲೇ ಗೊತ್ತಾಗುತ್ತೆ. ಅದು ಎಲ್ಲ ಕ್ಲಿಯಾರಿಟಿ ನಿಮಗೆ ಮ್ಯಾರೇಜ್ ಸ್ಟೋರಿ ವೀಡಿಯೋನಲ್ಲೇ ಗೊತ್ತಾಗುತ್ತೆ. ಸದ್ಯಕ್ಕಂತೂ ನಮಗೆ ಅವ್ರಿಗೆ ಕಾಂಟ್ಯಾಕ್ಟ್ ಇಲ್ಲ ಅಷ್ಟೇ.
ಮತ್ತು ಸುಮಂತ ಅನ್ನೋರು ಧಾರಾವಾಹಿ ವ್ಲಾಗ್ ಮಾಡಿ ಅಂತ ಹೇಳಿದ್ದಾರೆ. ಓಕೆ, ಅಪ್ಕಮಿಂಗ್ ಡೇಸಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಯಾಕಂದರೆ ಧಾರಾವಾಹಿನಲ್ಲಿ ಯಾರಾದರೂ ಗೊತ್ತಿರೋರು ಇರಬೇಕಲ್ವ ಅಲ್ಲಿ ವೀಡಿಯೋಸ್ ಮಾಡಬೇಕು ಅಂತಂದರೆ. ಸೊ ನೋಡೋಣ, ಪ್ರಯತ್ನ ಪಡ್ತೀವಿ ಅದಕ್ಕೂ ಕೂಡ. ಇನ್ನು ಮಧುಶ್ರೀ ಅನ್ನೋರು ನಿಮ್ಮ ಎಜುಕೇಷನ್ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ನನ್ನ ಎಜುಕೇಷನ್ ಬಂದು ನಾನು ಜಿ ಎನ್ ಎಮ್ ನರ್ಸಿಂಗ್ ಮಾಡ್ತಿದ್ದೆ. ಸೊ ನರ್ಸಿಂಗ್ನ ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ ನನಗೆ, ಮಧ್ಯದಲ್ಲೇ ಕ್ವಿಟ್ ಮಾಡಬೇಕಾಯ್ತು. ಅದು ಯಾಕಂದರೆ ನರ್ಸಿಂಗ್ ಸ್ಟಡೀಸ್ ಮಾಡಬೇಕಾಗಲೇ ನಂಗೆ ಅಲ್ಲಿ ಇಂಡಿಯಾದಲ್ಲಿ ಕೊರೋನಾ ಸ್ಟಾರ್ಟ್ ಆಗಿದ್ದು. ಸೊ ಕೊರೋನಾದಲ್ಲಿ ಎಲ್ಲ ಕ್ಲೋಸ್ ಆಯ್ತಲ್ಲ, ಸೊ ಕ್ಲೋಸ್ ಆಯಿತು. ಆಮೇಲೆ ನಮ್ಮ ಮ್ಯಾರೇಜ್ ಬಗ್ಗೆ ಎಲ್ಲ ಮಾತುಕತೆ ಸ್ಟಾರ್ಟ್ ಆಯಿತು. ಮತ್ತು ಸ್ವಲ್ಪ ಜಗಳಗಳು ಅದು ಇದು ಮದುವೆ ಟೈಮಲ್ಲಿ ತುಂಬ ಅಂದರೆ ಎಲ್ಲ ಪ್ಲ್ಯಾನ್ ಉಲ್ಟಾ ಆಗೋಯ್ತು. ಏನೇನೋ ಫುಲ್ ನಾವು ಏನು ಅನ್ಕೊಳ್ತೀವಿ ಅದೆಲ್ಲ ಉಲ್ಟಾ ಹೊಡಿತು. ಸೊ ಅದಕ್ಕೋಸ್ಕರ ಆ ಸ್ಟ್ರೆಸ್ಸಲ್ಲಿ ಏನೋ ಗೊತ್ತಿಲ್ಲ, ಅದು ನಾನು ಮತ್ತೆ ಕಾಲೇಜ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಅಂದರೆ ಕಾಲೇಜ್ ಮ್ಯಾ ಇದು ಕೊರೋನಾ ಬಂದಾಗ ಸ್ಟಾಪ್ ಆಯಿತು, ಕಾಲೇಜೆಲ್ಲ ಮುಚ್ಚೋಯ್ತು. ಸೊ ಅವಾಗ ಮದುವೆ ಅದೆಲ್ಲ ಏನೇನೋ ಆಗಿ ಮದುವೆ ಆಗೋಯ್ತು. ಸೊ ಮದುವೆ ಆದಮೇಲೆ ನಾವು ಮುಂಬೈಗೆ ಬಂದ್ಬಿಟ್ವಿ. ಸೊ ಇದು ಈ ಥರ ಕೆಲವೊಂದಷ್ಟು ನಡೆದ ಸಿಚುವೇಶನ್ಗಳಿಂದ ಸೊ ನನಗೂ ಎಲ್ಲೋ ಏನೋ ಒಂಥರ ಭಯ ಆಗಿ ಏನೋ ಗೊತ್ತಿಲ್ಲ, ನನಗೂ ಮತ್ತೆ ಕಾಲೇಜ್ಗೆ ರೀಜಾಯ್ನ್ ಆಗಬೇಕು ಅಂತ ನನಗೆ ಅಷ್ಟು ಧೈರ್ಯನೇ ಬರಲಿಲ್ಲ. ಅದಕ್ಕೋಸ್ಕರ ನಾನು ನರ್ಸಿಂಗ್ನ ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ. ಸೊ ನರ್ಸಿಂಗ್ ಅರ್ಧ ಬರ್ಧ ಓದಿದ್ದೀನಿ ಅಂತ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟು ಪದ್ಮಶ್ರೀ ರಾಘವೇಂದ್ರ ಅವರು ಕೇಳಿದ್ದಾರೆ, you are looking so beautiful sister, try some serial audition ಅಂತ ಹೇಳಿ. ಅಂದರೆ ಅಷ್ಟೊಂದೇನು ಬ್ಯೂಟಿಫುಲ್ ಆಗಿಲ್ಲ ನಾನು, ಬಟ್ ಓಕೆ. ಅಂದರೆ ನಮ್ಮನ್ನು ನಾವು ಡಿಮೋಟಿವೇಟ್ ಮಾಡ್ಕೊಬಾರ್ದಲ್ವ. ಬಟ್ ಏನಂತ ಅಂದರೆ ನನಗೆ ಆ್ಯಕ್ಟಿಂಗ್ ಅಷ್ಟು ಚೆನ್ನಾಗಿ ಬರೋಲ್ಲ, ಆ್ಯಕ್ಟಿಂಗಲ್ಲಿ ನಾನು ಝೀರೋ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಟಿಂಗ್ ನಂಗೆ ಅಷ್ಟು ಚೆನ್ನಾಗಿ ಬರೋಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ಎಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ ಸದ್ಯಕ್ಕೆ ಸೀರಿಯಲಲ್ಲೆಲ್ಲ. ಇನ್ನು ನೆಕ್ಸ್ಟು ಶ್ಯಾಮ್ ಸುನಿ ಅನ್ನೋರು ಕೇಳಿದ್ದಾರೆ, ಒಂದ್ಸಲ ಕರ್ನಾಟಕದಲ್ಲಿ ಬಂದು ವ್ಲಾಗ್ ಮಾಡಿ ಅಂತ ಹೇಳಿ. ಕರ್ನಾಟಕದಲ್ಲಿ ನಾನು ವ್ಲಾಗ್ ಮಾಡಿದ್ದೀನಿ ಆಲ್ರೆಡಿ, ಅಂದರೆ ನಾನು ಊರಿಗೆ ಬಂದಿದ್ನಲ್ಲ, ಸೊ ಅವಾಗ ಕರ್ನಾಟಕದಲ್ಲಿ ಮಾಡಿರೋಂಥ ವ್ಲಾಗ್ಸ್ಗಳು ಕೂಡ ಇದ್ದಾವೆ. ನೆಕ್ಸ್ಟ್ ಟೈಮ್ ಬಂದಾಗಲೂ ಮಾಡ್ತೀನಿ ವ್ಲಾಗ್ನ. ನಿಮ್ಗೆ ಏನಾದರೂ ಕರ್ನಾಟಕದಲ್ಲಿ ಮಾಡಿರೋಂಥ ವ್ಲಾಗ್ ಬೇಕಂತಂದರೆ ನನ್ನ ಚಾನಲ್ ಇದ್ದಾವೆ ಹಳೆ ವ್ಲಾಗ್ಸ್ಗಳು, ಸೊ ನೋಡಿ. ಹಾಗೆ ನೆಕ್ಸ್ಟು ಶಿವ ಅನ್ನೋರು ಕೇಳಿದ್ದಾರೆ, who loves the most, you or your husband ಅಂತ ಹೇಳಿ. ಈಗ ಹಸ್ಬೆಂಡ್ ವೈಫ್ ಅಂತ ಅಂದರೆ ಇಬ್ರಿಗೂ ಪ್ರೀತಿ ಇದ್ದೇ ಇರುತ್ತೆ, ಅದ್ರಲ್ಲಿ ನಾವು ಅಳತೆ ಮಾಡೋದಕ್ಕಾಗಲ್ಲ ಯಾರು ಇಷ್ಟಪಡ್ತಾರೆ, ಯಾರು ಜಾಸ್ತಿ ಇಷ್ಟಪಡ್ತಾರೆ, ಯಾರು ಕಮ್ಮಿ ಇಷ್ಟಪಡ್ತಾರೆ ಅಂತ ಹೇಳಿ. ಬಟ್ ಆದರೂ ನಾನು ನನ್ನ ಸೈಡಿಂದ ಹೇಳೋದಾದ್ರೆ ನಾನೇ ಜಾಸ್ತಿ ಇಷ್ಟಪಡೋದು. ಈಗ ಏನಂತ ಅಂದರೆ ಈಗ ಯಾರೇ ಆದ್ರೂ ಅಷ್ಟೇ ಎಲ್ಲ ರಿಲೇಷನ್ಶಿಪ್ಪಲ್ಲಿ ಹಿಂಗೆ ಅಂತ ಅನ್ಕೊಂತೀನಿ. ಹಸ್ಬೆಂಡ್ಸ್ ಅಂದರೆ ಗಂಡು ಮಕ್ಳು ಜಾಸ್ತಿ ಪ್ರೀತಿನ ತೋರಿಸ್ಕೊಳ್ಳಲ್ಲ, ಜಾಸ್ತಿ ಪ್ರೀತಿನ ವ್ಯಕ್ತಪಡಿಸಲ್ಲ. ಬಟ್ ನಾವೇನಂತ ಅಂದರೆ ವೈಫು ಜಾಸ್ತಿ ಪ್ರೀತಿ ಕೇಳ್ತೀವಿ, ಜಾಸ್ತಿ ಅಟೆನ್ಷನ್ ಕೇಳ್ತೀವಿ, ಜಾಸ್ತಿ ಟೈಮ್ ಕೇಳ್ತೀವಿ, ಲವ್ ಕೇಳ್ತೀವಿ, ಕೇರ್ ಕೇಳ್ತೀವಿ. ಸೊ ನಾವೇ ಜಾಸ್ತಿ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋದ್ರಿಂದ ನಾವೇ ಜಾಸ್ತಿ ಹೆಣ್ಮಕ್ಳೇ ಜಾಸ್ತಿ ಇಷ್ಟಪಡ್ಬೋದು ಅಂತ ಹೇಳ್ಬೋದು. ನಮ್ಮ ವಿಷಯದಲ್ಲೂ ಅಷ್ಟೇ ನಾನೇ ಜಾಸ್ತಿ ಇಷ್ಟಪಡ್ಬೋದು ಅಂತ ನನ್ನ ಅನಿಸಿಕೆ. ನೆಕ್ಸ್ಟ್ ಅರುಣ್ ಅನ್ನೋರು ಕೇಳಿದ್ದಾರೆ, ಹೇಳಿದ್ದಾರೆ you are looking good ಅಂತ ಹೇಳಿ. Thank you so much. So ಇದಿಷ್ಟು ನಾನು ಇವಾಗ ಏನೇನು ಕಮೆಂಟ್ಸ್ ಓದಿದೆ ಇದೆಲ್ಲ ನನ್ನ ಕಮ್ಯುನಿಟಿ ಪೋಸ್ಟಿಗೆ ಬಂದಂಥ ಕಮೆಂಟ್ಸ್ಗಳು.
ಸೊ ಈ ಎಲ್ಲ ಕಮೆಂಟ್ಸ್ಗೂ ನಾನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಅಪ್ಕಮಿಂಗ್ ಡೇಸಲ್ಲಿ ನಾನು ನಮ್ಮ ಮ್ಯಾರೇಜ್ ಸ್ಟೋರಿ ವಿಡಿಯೋ ಮಾಡಿ ನಿಮಗೆಲ್ಲ ಕ್ವಶನ್ಸ್ಗಳನ್ನು ನಾನು ನಿಮ್ಮೆಲ್ಲ ಡೌಟ್ಸ್ಗಳನ್ನ ನಾನು ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾಕಂತಂದರೆ ನಂಗೆ ತುಂಬ ಕ್ವಶನ್ಸ್ಗಳು ಬರ್ತಿರ್ತವೆ, ಅಂದರೆ ಏನೇನೋ ಬೇರೆ ಬೇರೆ ಥರದವು. ಅದಕ್ಕೆಲ್ಲ ನಾನು ಮ್ಯಾರೇಜ್ ಸ್ಟೋರಿನಲ್ಲಿ ಹೇಳ್ತೀನಿ, ಮ್ಯಾರೇಜ್ ಸ್ಟೋರಿನಲ್ಲಿ ಹೇಳ್ತೀನಿ ಅಂತ ತುಂಬ ದಿನದಿಂದ ಹೇಳ್ಕೊಂಡು ಬರ್ತಿದ್ದೀನಿ. ಬಟ್ ಸಾರಿ ಫಾರ್ that, ಅಂದರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಟೈಮ್ ಸಿಗದೇ ಇರೋ ಕಾರಣ ನಾನು ಮ್ಯಾರೇಜ್ ಸ್ಟೋರಿ ವಿಡಿಯೋ ಮಾಡೋದು ತುಂಬ ಡಿಲೇ ಆಗ್ತಿದೆ. ಸೊ ಖಂಡಿತವಾಗ್ಲೂ ಮ್ಯಾರೇಜ್ ಸ್ಟೋರಿ ವಿಡಿಯೋ ಮಾಡಿ ಅದೆಲ್ಲ ನಿಮ್ಮೆಲ್ಲ ಡೌಟ್ಸ್ಗಳನ್ನು ಕೂಡ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.